ಬಂದಿತೋ ಬಂದಿತೋ ಪೃಥ್ವಿಯು ನೋಡು, ಏ ಭುವಿಯು ಸಾಕ್ಷಾತ್ ದೈವವೇ ಎಂದು ಹಾಡು. ತಂದಿತೋ ತಂದಿತೋ ಆರೋಗ್ಯ ರಕ್ಷಣೆಯ ಗೂಡು, ಏ ಧರಣಿಯ ಆಶೀರ್ವಾದವ ನಮಿಸುತ್ತ ಸದಾ ಅಲೆದಾಡು. ಭುವಿಯು ಪಡೆದಳು ಶಾಶ್ವತ ಸ್ಥಾನ ಶ್ರೀಹರಿಯಲ್ಲಿ, ಪೃಥ್ವಿಯು ರಕ್ಷಿಸುವಳು ನಮ್ಮೆಲ್ಲರ ತಾಯಿ ಪ್ರೇಮದಲ್ಲಿ. ಬಂದಿತೋ ಬಂದಿತೋ ಪೃಥ್ವಿಯು ನೋಡು, ಏ ಭುವಿಯು ಸಾಕ್ಷಾತ್ ದೈವವೇ ಎಂದು ಹಾಡು. ಸಸ್ಯ ಪ್ರಾಣಿ ಜನ್ಮದ ಹಿಂದೆ ತಾಯಿಯು ಆಗಿ ನೀನೆ ನಿಂದೆ, ದೈವ ರಕ್ಕಸಗಣ ನಿನ್ನ ಬಳಿ ಬಂದರು. ತ್ರಿಮೂರ್ತಿಗಳಿಗೆ ಕೊಟ್ಟೆ ತನು ಮನವ ಮಾಡಿನ ಮನವ, ಅವರೆಂದು ಕೈ ಬಿಡಲಿಲ್ಲವೋ ದೇವಿಯೇ. ಓ ಯಜ್ಞಯಾಗಾದಿಗಳಲ್ಲಿ ಮಿಂದೆ, ಋಷಿ ಮುನಿ ತಪಶ್ಶಕ್ತಿಗಳ ಉಂಡೆ, ಹಿರಣ್ಯಾಕ್ಷನೇ ನಿನ್ನ ಅಪಹರಿಸಿದರು. ನಿನ್ನ ಭಕ್ತಿಯ ನಿಸ್ವಾರ್ಥ ಅರುಣ ಧಾವಿಸಿ ನಿಂದ ವರಾಹ ನೋಡು, ಆ ಮಹಾರಕ್ಷಣೆಯ ಭಾಗವಾದೆ ಮಹಾವಿಷ್ಣುವಿನ ದಯೇ. ಏ ಕೋಟಿ ವರುಷ ನಿಂತಳು ಎಲ್ಲರಿಗೂ ನೀಡಿ ಭಕ್ತಿ ರಕ್ಷಣೆಯ ಸೆಲೆ. ಕೃಪಾಶೀರ್ವಾದವ ನಮಿಸೇ ತಿಳಿಸಬೇಕು ಎಲ್ಲರಿಗೂ ವಿಷ್ಣುಪ್ರಿಯೆಯ ಬೆಲೆ. ಬಂದಿತೋ ಬಂದಿತೋ ಪೃಥ್ವಿಯು ನೋಡು, ಏ ಭುವಿಯು ಸಾಕ್ಷಾತ್ ದೈವವೇ ಎಂದು ಹಾಡು. ರಕ್ಕಸರ ಉಪಟಳ ಉಂಡೆ, ಕಷ್ಟದಲ್ಲಿ ಬೆಂದೆ, ಮಾನವರಿಗೆ ಮಾದರಿಯು ಹರಿತಾಗ ನೀನು ಏನೆಂಬುದು. ಧನ್ಯಭಾವದಿ ಹೃದಯ ತುಂಬ ಪೂಜಿಸಿದೆನು ನಿನ್ನ ಪ್ರತಿಬಿಂಬ, ಈ ವಸುಂಧರೆಯ ಪ್ರೀತಿ ಸೆಲೆಯ ಮರೆಯಲಾಗದೋ. ಏ ರಕ್ಷಣಾ ಭಾವದಿ ಹೊಕ್ಕಿ ಇದೇ ಇಳೆಯಲ್ಲಿ ಸಾಧಿಸಿ ನಕ್ಕಿ, ನಮಿಸಿದರೇನೆ ಜೀವನ ಪ್ರತಿಷ್ಠಾಪನಾ. ಪ್ರೀತಿಸುವ ಭೂತಾಯಿಯ ಗೌರವಿಸುವ ಈ ಧರೆಯ ದೇವತೆಯಾಗಿ ಪಡೆದ ಭಾರತ ನೆಲವು ಬಲು ಪುಣ್ಯವೋ. ಏ ವಿಷ್ಣು ವಾಮನರ ಕೊಡುಗೆ ಇದು ವಿಶ್ವಕ್ಕೆಂದು ಹಾಗೆಯೇ ದೇವವರಾಯೇ. ಈ ಮಹಾಧರೆಯಲಿ ನಡೆಯಬೇಡ ಪೂಜಿಸದೆ ಹಾಗೆ ದುರ್ಗುಣಶಾಯಿ.
ಬಂದಿತೋ ಬಂದಿತೋ ಪೃಥ್ವಿಯು ನೋಡು, ಏ ಭುವಿಯು ಸಾಕ್ಷಾತ್ ದೈವವೇ ಎಂದು ಹಾಡು. ತಂದಿತೋ ತಂದಿತೋ ಆರೋಗ್ಯ ರಕ್ಷಣೆಯ ಗೂಡು, ಏ ಧರಣಿಯ ಆಶೀರ್ವಾದವ ನಮಿಸುತ್ತಾ ಸದೆ ಅಲೆದಾಡು. ಭುವಿಯು ಪಡೆದಳು ಶಾಶ್ವತ ಸ್ಥಾನ ಶ್ರೀಹರಿಯಲ್ಲಿ, ಪೃಥ್ವಿಯು ರಕ್ಷಿಸುವಳು ನಮ್ಮೆಲ್ಲರ ತಾಯಿ ಪ್ರೇಮದಲ್ಲಿ.